ಮೊನ್ನೆ ಮೈಸೂರಲ್ಲಿ ಒಂದು ಸಮಾವೇಶ ಮಾಡಿದ್ದಾರೆ. ಮಾಡಿದಂತ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ, ಯಾಕಂದ್ರೆ ನಾವು ಮೈಸೂರನ್ನ ಪ್ಯಾರಿಸ್ ಆಗಿ ಮಾಡ್ತೀವಿ ಅಂತ. ಹೋದ್ ಸತಿ ಬಂದಾಗ್ಲೂ ಅದೇ ಮಾತು ಹೇಳಿದ್ರು, ಅದ್ರ ಹೋದ್ ಸತಿ ಬಂದಾಗ್ಲೂ ಅದೇ ಮಾತು ಹೇಳಿದ್ರು, ಈ ಸತಿ ಬಂದಾಗ್ಲೂ ಅದೇ ಮಾತು ಹೇಳಿದ್ರು. ಮೈಸೂರು ಹೇಗೈತೆ ಅದೇ ರೀತಿ ಐತೆ. ಇವತ್ತೇನಾದ್ರು ಮೈಸೂರಿನ ಅಭಿವೃದ್ಧಿಯನ್ನ ಮಾಡಿರ್ತಕ್ಕಂತ ಆ, ಏಕೈಕ ವ್ಯಕ್ತಿ ಯಾರು ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬ್ರು ಅಂತ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನೀವೆಲ್ಲ ನೋಡ್ತಿರ್ಬೋದು, ಮೈಸೂರು ಜಯದೇವ ಹಾಸ್ಪಿಟಲ್ ಇರ್ಬೋದು, ಮಹಾರಾಣಿ ಕಾಲೇಜ್ ಇರ್ಬೋದು, ಹೊಸ ಡಿ ಸಿ ಆಫೀಸ್ ಇರ್ಬೋದು, ಅಲ್ಲಿರ್ತಕ್ಕಂತ ಜೋಡಿ ರಸ್ತೆಗಳು ಇರ್ಬೋದು, ಎಲ್ಲವನ್ನು ಕೂಡ ಅನುಕೂಲ ಆಗೋ ನಿಟ್ಟಿನಲ್ಲಿ ಇವತ್ತು ಟ್ರಾಮಾ ಸೆಂಟರ್ ಆಗಿರ್ಬೋದು, ಇವತ್ತು ಬಹಳಷ್ಟು ಅನುಕೂಲ ನಿಟ್ಟಿನಲ್ಲಿ ಇವತ್ತು ಮೈಸೂರಿನ ಅಭಿವೃದ್ಧಿ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರು ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬ್ರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಇನ್ನೊಂದು ಮಾತನ್ನ ಅವ್ರು ಹೇಳಿರ್ತಕ್ಕಂಥದ್ದು, ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಇಲ್ಲ ಅಂತ ಅವರು ಹೇಳಿರ್ತಕ್ಕಂಥದ್ದು. ಇವತ್ತು ಪ್ರತಿಯೊಬ್ಬ ಕಾರ್ಯಕರ್ತರು ಬೂತ್ ಲೆವೆಲ್ ಇಂದ ಹಿಡಿದು ನಮ್ಗೆ ಗ್ರಾಮದಿಂದ ಹಿಡಿದು ಡೆಲ್ಲಿವರೆಗೂ ಕೂಡ ಪ್ರತಿಯೊಬ್ಬರು ಕಾರ್ಯಕರ್ತರು ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸಬಹುದು. ಕಾಂಗ್ರೆಸ್ ಪಕ್ಷ ತುಗುಡ ತುಗುಡ ಆಗೈತೆ ಅಂತ ಮಾತನ್ನು ಕೂಡ ಅವರು ಹೇಳಿರ್ತಕ್ಕಂಥದ್ದನ್ನ ವೀಕ್ಷಣೆಯನ್ನ ಮಾಡಿದ್ವಿ. ಖಂಡಿತವಾಗ್ಲೂ ಅದು ನೂರಕ್ಕೆ ನೂರು ಆ ಸುಳ್ವಾದಂತ ಮಾತು. ಅದು ಬಿಜೆಪಿ ಪಕ್ಷ ಆ ರೀತಿ ಆಗಿರ್ತಕ್ಕಂಥದ್ದು. ನಾವು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಂತ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಜೊತೆಗೆ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಜೊತೆಗೆ ಖರ್ಗೆ ಸಾಹೇಬ್ರು ಇರ್ಬೋದು, ಇವರೆಲ್ಲರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಬಹಳ ಭದ್ರಕೋಟೆ ಇರೋದಕ್ಕೆ ಇವತ್ತು ಬಹಳ ಎಚ್ಚರಿಕೆಯಿಂದ ಈ ಮಾತನ್ನ ಬಿಜೆಪಿ ನಾಯಕರು ಹಾಡ್ತಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಬಡ ಜನಗಳು ಒಂದು ಸಾವಿಗೆ ಸೌದೆಗಳನ್ನ ತರಕ್ ಹೋದ್ರು ಕೂಡ ಅದಕ್ಕೂ ಕೂಡ ಅದು ಜಿ ಎಸ್ ಟಿ ಅನ್ನ ಏರಿ ಹಾಲಿನ ಪ್ಯಾಕೆಟ್, ಮೊಸರು ಇರ್ಬೋದು, ದಿನನಿತ್ಯದ ವಸ್ತು ಏನೇನೋ ಜನಸಾಮಾನ್ಯರು ಉಪಯೋಗಿಸ್ತಾರೋ ಅದ್ರ ಮೇಲೂ ಜಿ ಎಸ್ ಟಿ ಬರೆ ಎಳೆದು ಹೆಚ್ಚಿಗೆಯನ್ನ ಮಾಡಿ ಏನು ಕಾರ್ಪೊರೇಟ್ ಒಳಗೆ ಶ್ರೀಮಂತ ಉದ್ಯಮಿಗಳ ಜಿ ಎಸ್ ಟಿ ಅನ್ನ ಕಡಿಮೆ ಮಾಡುವಂತದ್ದ ತಾವೆಲ್ಲ ನೋಡಿದ್ರೆ ಎದುರಿಗಿದೆ. ಅರ್ಥ ಅವ್ರು ಯಾವುದೇ ಕಾರಣಕ್ಕೂ ಬಡವರ ಪರ ಇರುವಂತ ಪಕ್ಷ ಅಲ್ಲ. ಆದ್ರಿಂದ ದಯವಿಟ್ಟು ಬಡವರ ಪರವಾಗಿರುವಂತ ಪಕ್ಷ, ಬಡವರಿಗಾಗಿ ದುಡಿಯುವಂತ ಪಕ್ಷ ಅಂತ ಯಾವ್ದಾದ್ರು ಒಂದಿದ್ರೆ ಈ ರಾಷ್ಟ್ರದಲ್ಲಿ, ಈ ರಾಜ್ಯದಲ್ಲಿ ಅದು ಕಾಂಗ್ರೆಸ್ ಪಕ್ಷ. ದಯವಿಟ್ಟು ಇದನ್ನ ತಾವೆಲ್ಲ ಅರ್ಥ ಮಾಡ್ಕೋಬೇಕಿದೆ. ಈಗ ತಮ್ಗೆಲ್ಲ ಒಂದು ಅವಕಾಶ ಬಂದಿರುವಂತದ್ದು ಏನು, ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ತಮ್ಗಳಿಗೆ ಯೋಜನೆಗಳನ್ನ, ಅಂದ್ರೆ ವಿಶೇಷವಾಗಿ ಮಹಿಳೆಯರಿಗೆ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದಿದ್ದಾರೆ. ಅವರು ಏನೋ ಒಂದು ಕೆಲಸವನ್ನ ಮಾಡಿದರೆ ಆ ಕೆಲಸಕ್ಕೆ ಕೂಲಿ ಕೊಡುವಂತ ಸಮಯ ಈಗ ಬಂದಿದೆ. ಅಂದ್ರೆ ಕೂಲಿ ಅಂತಂದ್ರೆ ತಾವುಗಳು ನೀಡುವಂತ ಒಂದು ಮತ. ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಮಾನ್ಯ ಸಿದ್ದರಾಮಯ್ಯ ಅವರ ಕ್ಷೇತ್ರವಾದಂತ ವರುಣಾ ಕ್ಷೇತ್ರ ಕೂಡ ಬರುವಂತದ್ದು. ಎಲ್ಲ ವಿರೋಧ ಪಕ್ಷದವರು ಈ ಭಾಗದ ಫಲಿತಾಂಶವನ್ನ ಅತಿ ಹತ್ತಿರದಿಂದ ಗಮನಿಸ್ತಾ ಇರುವಂತದ್ದು. ಆದ್ರಿಂದ ದಯವಿಟ್ಟು ನಮ್ಮ ಮಹಿಳೆಯರಿಗೆ, ನಮ್ಮ ಯುವಕರಿಗೆ, ಮುಖಂಡರಿಗೆ ಹೇಳುವಂತದ್ದು, ತಾವುಗಳು ಅವರು ಏನು ಅಭಿವೃದ್ಧಿಯನ್ನ ಮಾಡಿದ್ದಾರೆ, ಅದಕ್ಕಾಗಿ ಅವರು ತಮ್ಮ ಅಮೂಲ್ಯವಾದ ಮತವನ್ನ ಮಹಿಳೆಯರು ವಿಶೇಷವಾಗಿ ಎಲ್ಲ ಫಲಾನುಭವಿಗಳು ಇಲ್ಲಿ ಇದ್ದೀರಿ ಅಂತ ಭಾವಿಸ್ತೇನೆ. ದಯವಿಟ್ಟು ಅವ್ರು ಮಾಡಿದಂತ ಕೆಲಸಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಅಮೂಲ್ಯ ಮತವನ್ನ ನೀಡಬೇಕು. ಹಾಗೇನೆ ನಮ್ಮ ಕಾರ್ಯಕರ್ತರಲ್ಲಿ ಒಂದು ಮನವಿ, ಏನು ತಮ್ಮ ತಮ್ಮ ವ್ಯಾಪ್ತಿಯ ಒಂದು ಬೂತ್ ಬರುತ್ತೆ, ಆ ಬೂತ್ ನ ಜವಾಬ್ದಾರಿಯನ್ನ ಆ ಭಾಗದ ಕಾರ್ಯಕರ್ತರನ್ನೇ ಜವಾಬ್ದಾರಿಯನ್ನ ವಹಿಸಿಕೊಂಡು ಅತಿ ಹೆಚ್ಚು ಮತಗಳು ಕಾಂಗ್ರೆಸ್ ಪಕ್ಷ ಬೀಳುವಂತ ಜವಾಬ್ದಾರಿ ತಮ್ಮ ಮೇಲಿರುವಂತದ್ದು. ಅದಕ್ಕೆ ಮಾರ್ಗದರ್ಶಕರು ನಮ್ಮ ಸಹೋದರ ಅನಿಲ್ ಚಿಕ್ಕಮಾದು ಅವರು ಇರ್ತಾರೆ.